ಎಡಭಾಗಕ್ಕೆ ಬಾಗಿ. ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ಎಡಭಾಗಕ್ಕೆ ಬಾಗ್ತಾ ಹೋಗಿ. ಅಲ್ಲಿ ಗಮನಿಸಿ ನೀವು, ಬೆನ್ನು ಭುಜ ನೇರ ಇರಬೇಕು. ಅಸಾಧ್ಯವಾದರೆ ಕುತ್ತಿಗೆಯನ್ನು ಮೇಲಕ್ಕೆ ತಿರುಗಿಸಿ. ಇಲ್ಲಿರಿ. ಒನ್, ಗಮನಿಸಿ, ಕಿಬ್ಬೊಟ್ಟೆ ಗಮನಿಸಿ. ಟೂ, ಆರಾಮಾಗಿ ಉಸಿರಾಡಿ. ತ್ರೀ, ನಿಧಾನ ಮೇಲಕ್ಕೆ ಬನ್ನಿ. ಅಲ್ಲಿರಿ. ಹ್ಮ್ ಈಗ ಬಲಭಾಗಕ್ಕೆ ಬಾಗಿ. ಹೆಚ್ಚು ಬಾಗ್ತೀನಿ ಅಂತ ಬೆನ್ನು ಭುಜವನ್ನು ಮುಂದೆ ಬಾಗಿಸ್ಬೇಡಿ. ಆ ಬೆನ್ನು ಭುಜ ನೇರ ಇದೆಯಾ ಗಮನಿಸಿ. ಇಷ್ಟೇ ಇರಲಿಪ್ಪ. ಹಾಂ, ಆರಾಮಾಗಿ ಉಸಿರಾಡಿ. ಒನ್, ಕಿಬ್ಬೊಟ್ಟೆ ಗಮನಿಸಿ. ಟೂ, ನಿಮ್ಮ ಉಸಿರಾಟವನ್ನು ಗಮನಿಸಿ. ಇಷ್ಟೇ. ತ್ರೀ, ನಿಧಾನ ಮೇಲಕ್ಕೆ ಬನ್ನಿ. ಕೈ ಕೆಳಗೆ ಬಿಡಿ, ಎರಡೂ ಕೈಗಳನ್ನ ಅತ್ತ ಇತ್ತ ಅಲ್ಗಾಡಿಸಿ ಆರಾಮಾಗಿ ಉಸಿರಾಡಿ. ನೆಕ್ಸ್ಟ್ ಆಸನ ತಾಡಾಸನ. ಎರಡೂ ಪಾದಗಳನ್ನು ಕೂಡಿಸಿ. ಹಾಂ, ಎರಡೂ ಕೈಗಳನ್ನು ತಲೆ ಮೇಲೆ ಲಾಕ್ ಮಾಡಿ ಅಲ್ಲೇರಿ. ಹಾಂ, ಕೈಗಳನ್ನು ಮೇಲ್ಮುಖವಾಗಿ ತಗೊಳ್ಳಿ. ಹಾಂ, ನಿಧಾನವಾಗಿ ಕೈಗಳನ್ನು ಮೇಲಕ್ಕೆ ಇಳಿರಿ. ಹಾಂ, ಕೈ ಚೆನ್ನಾಗಿ ಮೇಲಕ್ಕೆ ಎಳೆದು ಆರಾಮಾಗಿ ಉಸಿರಾಡ್ತಾ ಬೆನ್ನು ಗಮನಿಸಿ. ಪಾದಗಳನ್ನ ಚೆನ್ನಾಗಿ ನೆಲಕ್ಕೊತ್ತಿದ್ದೀರಾ ಗಮನಿಸಿ. ಆರಾಮಾಗಿ ಉಸಿರಾಡ್ತಾ ಅಲ್ಲೇರಿ. ಒನ್, ಟೂ, ಮಿನಿಮಮ್ ಮೂರಿಂದ ಐದು ಸೆಕೆಂಡ್ ಆರಾಮಾಗಿ ಉಸಿರಾಡಿ. ನಿಮಗೆ ಸಾಕು ಅನ್ನಿಸ್ದಾಗ ಕೈ ಚೆನ್ನಾಗಿ ಮೇಲಕ್ಕೆ ಎಳೆದು ಆ ಎರಡೂ ಕೈಗಳನ್ನು ಹಾಗೆ ತಲೆ ಮೇಲೆ ನಿಲ್ಲಿಸಿ. ಹಾಂ, ಕೈಗಳನ್ನು ಕೆಳಗಿಳಿಸಿ, ಎರಡೂ ಕೈಗಳನ್ನ ಅತ್ತ ಇತ್ತ ಅಲ್ಗಾಡಿಸಿ ಆರಾಮಾಗಿ ಉಸಿರಾಡಿ. ನೆಕ್ಸ್ಟ್ ಆಸನ ಬ್ಯಾಕ್ ಬೆಂಡಿಂಗು, ಫ್ರಂಟ್ ಬೆಂಡಿಂಗು. ಎರಡೂ ಹೆಬ್ಬೆರಳಿಂದ ಬೆನ್ಮೂಳೆಯನ್ನು ಒತ್ತಿ. ಹಾಂ, ನಿಧಾನವಾಗಿ ಹಿಂದಕ್ಕೆ ಬಾಗಿ. ಬ್ಯಾಕ್ ಬೆಂಡಿಂಗು ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ಬಾಗಿ. ಆರಾಮಾಗಿ ಉಸಿರಾಡ್ತಾ ಗಮನಿಸ್ತಾ ಹೋಗಿ, ಬೆನ್ನು ಗಮನಿಸಿ, ನಿಮ್ಮ ಉಸಿರಾಟವನ್ನು ಗಮನಿಸಿ. ಬಿಡಿ, ನಿಧಾನ ಮೇಲಕ್ಕೆ ಬನ್ನಿ. ಹಾಂ, ಕೈಗಳನ್ನು ಕೆಳಗೆ ಬಿಡಿ, ನಿಧಾನ ಮುಂದಕ್ಕೆ ಬಾಗಿ.
ಹಾಂ, ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ಮುಂದಕ್ಕೆ ಬಾಗಿ ಆರಾಮಾಗಿ ಉಸಿರಾಡಿ. ಇನ್ನು ಕೈ ಮುಂದಕ್ಕೆ ತಗೋ, ಇಲ್ಲಿರು. ಒನ್, ಗಮನಿಸಿ, ಅಲ್ಲಿ ಬೆನ್ನು ಗಮನಿಸಿ, ತೊಡೆ ಭಾಗ ಎಳ್ತಾ ಇರುತ್ತೆ, ಗಮನಿಸಿ. ನಿಮಗೆ ಸಾಕು ಅನ್ನಿಸ್ದಾಗ ನಿಧಾನವ ಮೇಲಕ್ಕೆ ಬನ್ನಿ. ಕೈ ಎತ್ತ ಇತ್ತ ಅಲ್ಗಾಡಿಸಿ ಆರಾಮಾಗಿ ಉಸಿರಾಡಿ.